ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ವರಲಕ್ಷ್ಮಿ ಹಬ್ಬ ಬಂದಿರೋದ್ರಿಂದ ನಾನು ಬೆಂಗಳೂರಲ್ಲಿದ್ದೀನಿ. ಮನೆಯೆಲ್ಲ ಕ್ಲೀನಿಂಗ್ ನಡೀತಾ ಇದೆ, ನೀವು ನೋಡ್ತಿರ್ಬೋದು. ಆ, ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಬ್ಯುಸಿ ಇರೋದ್ರಿಂದ ನಾನು ವಿಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಮನೆ ಕ್ಲೀನಿಂಗಲ್ಲೂ ಕೂಡ ನಾನು ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಅದರಲ್ಲೂ ಕೆಲವೊಂದು ಕ್ಲಿಪ್ಪಿಂಗ್ಗಳು ತೊಗೊಂಡಿದ್ದೆ, ಅದನ್ನು ಜಾಯಿಂಟ್ ಮಾಡಿ ನಾನು ಹಾಕ್ತಾಯಿದ್ದೀನಿ. ಇದು ಬಂದು ಬುಧವಾರದ ವ್ಲಾಗು. ನಾನು ಮೆಹಂದಿ ಹಾಕಿಸ್ಕೊಳ್ಳೋಣ ಹಬ್ಬದ ಸಲುವಾಗಿ ಅಂತ ಹೇಳಿ ಮೆಹಂದಿ ಹಾಕಿಸ್ಕೊಳ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಮೆಹಂದಿ ಹಾಕಿಸ್ಕೊಳ್ಳೋದು, ಬಳೆ ತೊಡಿಸ್ಕೊಳ್ಳೋದು, ಇದೆಲ್ಲ ತುಂಬ ಕ್ರೇಜ್ ನನಗೆ. ಹಾಗಾಗಿ ಮೆಹಂದಿ ಹಾಕಿಸ್ಕೊಳ್ಳೋಣ ಅಂತ ಹೋದೆ. ಫಸ್ಟು ಫುಲ್ಲು ಹಾಕಿಸ್ಕೊಳ್ಳೋಣ ಕೈ ತುಂಬ ಅಂತ ಹೋದೆ. ಯಾಕೋ ಅಲ್ಲಿ ಹೋದ್ಮೇಲೆ ಫುಲ್ಲು ರಶ್ ಬೇರೆ ಇದ್ದರು. ಒಂದು ಎರಡು ಅವರ್ ಬೇರೆ ಕಾದೆ ನಾನು ಬೇರೆಯವ್ರಿಗೆ ಹಾಕಬೇಕಾದ್ರೆ. ಅಯ್ಯೋ, ಫುಲ್ ಮೂಡ್ ಔಟ್ ಆಗೋಯ್ತು. ಸರಿ ಅಂತೇಳಿ ಸಿಂಪಲ್ಲಾಗಿ ಹಾಕಿಸ್ಕೊಳ್ಳೋಣ ಅಂತೇಳಿ ಸಿಂಪಲಾಗಿ ಹಾಕಿಸ್ಕೊಂಡೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ನೀವೆಲ್ಲ ಹೇಗೆ ಹಬ್ಬ ಆಚರಿಸ್ತಾ ಇದ್ದೀರಾ? ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಹಬ್ಬ ಆಚರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಎಷ್ಟೇ ಸಿಂಪಲ್ ಆದರೂ ಕೂಡ ನಾನು ಪ್ರತಿಯೊಂದನ್ನು ಎಂಜಾಯ್ ಮಾಡ್ತೀನಿ ಪ್ರತಿ. ಹಾಗೆ ನಾನು ಕೂಡ ಹಾಕಿಸ್ಕೊಂಡಿರೋದಕ್ಕೆ ಜಾನ್ವಿ ಮತ್ತು ಧೃತಿ ಕೂಡ ಹಾಕು ಅಂತ ಕೇಳ್ತಿದ್ರು. ಹಾಗಾಗಿ ಅವ್ರಿಗೆ ಕೈ ತುಂಬ ನಾನೇ ಹಾಕಿದೆ. ನಂಗೆ ಅಷ್ಟೆಲ್ಲ ಬರಲ್ಲ, ಆದರೂ ಕೂಡ ಟ್ರೈ ಮಾಡಿ ಹಾಕಿದ್ದೀನಿ. ಹೇಗಿದೆ ನೀವು ಕೂಡ ಕಮೆಂಟ್ ಮಾಡಿ.